ಅವ್ರದ್ದು ಎ ಸಿ ಪಿದು ಡಿ ಸಿ ಪಿ ಇದು ಎಲ್ಲ ರೆಕಾರ್ಡ್ ತರಿಸ್ಬಿಡ್ತೀನಿ ನಾನು ಇವರು ಮೀಟಿಂಗ್ ಮಾಡೋದಿಲ್ಲ ಈಗ ಜಿಪಲ್ ಬಂದು ಗ್ರೀನಿಂಗ್ ಸೈನ್ ಹಾಕ್ಬಿಟ್ಟು ಓಡಾಬಿಡ್ತಾರೆ ಇವರೇ ಹೋಗ್ ಹಾಕ್ಸ್ಕೊಂಬರ್ಬೇಕು ಅದಕ್ಕೂನು ಮೀಟಿಂಗ್ ಮಾಡೋದಿಲ್ಲ ನಾನು ಟೈಮಲ್ಲಿ ಇದೆ ಮಾಡಕ್ಕೆ ಇಲ್ಲಿ ಯಾರು ಹೇಳೋರ್ ಕೇಳೋರ್ ಇಲ್ಲ ಅದಕ್ಕೋಸ್ಕರ ಹಿಂಗಾಗೋಗಿದೆ ನಾಟ್ ಫೈಲ್ ಚಾರ್ಜ್ ಶೀಟ್ ನಿಮ್ಮಲ್ಲಿ ಮೂರ್ ತಿಂಗಳಿಗೊಂದ್ಸತಿ ಕ್ರೈಮ್ ಮೀಟಿಂಗ್ ಆಗುತ್ತಾ ವಾಟ್ ಹೇವ್ ಯೂ ಸ್ಟೇಟೆಡ್ ಇನ್ ದಿ ಲಾಸ್ಟ್ ಕ್ರೈಮ್ ಮೀಟಿಂಗ್ ಅಬೌಟ್ ದಿಸ್ ಕೇಸ್ ಪೇಪರ್ ಈ ಪ್ರಕರಣದ ಬಗ್ಗೆ ತನಿಖೆನ ಏನಾಗಿದೆ ಮುಂದುವರೆದ ಭಾಗ ಏನು ಓದ್ ಸರ್ತಿ ಕ್ರೈಮ್ ಮೀಟಿಂಗು ಎರಡು ಸರ್ತಿ ಕ್ರೈಮ್ ಮೀಟಿಂಗು ಏನೇನು ಉತ್ತರ ಕೊಟ್ಟಿದ್ದೀರಿ ಅದನ್ನ ನಿಮ್ ಎ ಸಿ ಪಿ ಡಿ ಸಿ ಪಿ ಏನ್ ಮಾಡಿದ್ದಾರೆ ಕಮಿಷನರ್ ಕಳಿಸಿದಿರಲ್ಲ ಅದ್ರಲ್ಲಿ ಏನಂತ ಕಳಿಸಿದಿರಿ ಎಲ್ಲ ಡೀಟೇಲ್ಸ್ ಕೊಡಿ ಸಸ್ಪೆಂಡ್ ಮಾಡೋದಕ್ಕೆ ಆರ್ಡರ್ ಮಾಡ್ತೀನಿ ಸತ್ಯರಾವ ಒಬ್ಬ ಹೆಡ್ ಕಾನ್ಸ್ಟೇಬಲ್ ರಿಟೈರ್ಡು ನಾಟ್ ಸಿಕ್ಸ್ ಇದೆ ಹೋಗ್ಬಿಟ್ಟು ಬೇಲ್ತಂಬ ಅಂತ ಹೇಳಿ ಹೇಳ್ಕೊಳ್ತಿರಂತೆ ಆ ವಾಟ್ ಮೀನ್ ಬೈ ದಟ್ ದಟ್ ಇಸ್ ದ ಸ್ಟೇಟ್ಮೆಂಟ್ ಮೇಡ್ ಬೈ ಬೈರ್ ಫ್ರೆಂಡ್ ಬೆಲ್ತು ಕೋರ್ಟ್ ಇಂದರೆ ಒಳಗಾಗ್ತೀವಿ ಅಂತ ಹೇಳ್ತಿರಂತೆ ವಾಟ್ ಆರ್ ಯು ಡೂಯಿಂಗ್ ಫಾರ್ ಲಾಸ್ಟ್ ನೈನ್ ಮಂತ್ಸ್ ವಾಟ್ ಇಸ್ ಇಸ್ ನೇಮ್ ಡೌನ್ ಅವ್ರ ಹೆಸರು ಹೆಸರಲ್ಲ ತಗೊಳ್ಳಿ ಜಟ್ ದಿ ಹೋಮ್ ಸೆಕ್ರೆಟರಿ ಬಿ ಅವೈಲಬಲ್ ಆನ್ ಮಂಡೇ ವಿತ್ ದ ಫೈಲ್ ವಾಟ್ ಈಸ್ ಆಪನಿಂಗ್ ಇನ್ ಇಸ್ ಇದ್ರೆ ನೀವು ಅಲ್ಲೆಲ್ಲ ಎಲೆಕ್ಷನ್ಗೆ ಹೋಗ್ತೀನಿ ಅಂತೀರಿ ಇನ್ನು ಎಲೆಕ್ಷನ್ ಡಿಕ್ಲೇರ್ ಆಗಿಲ್ಲ ವಾಟ್ ಆರ್ ಯು ಅಪ್ ಮಿಸ್ಟರ್ ವಾಟ್ ಇಸ್ ಪ್ರೋಗ್ರೆಸ್ ಯು ಆರ್ ಮೇಡ್ ಒಟ್ರಿ ಕೇಸ್ ಡೈದ ಇಲ್ಲಿ ಯಾರು ಹೇಳೋರು ಕೇಳೋರು ಇಲ್ಲ ಅದಕ್ಕೋಸ್ಕರ ಹಿಂಗೆ ಆಗೋಗಿದೆ ಇದೆಲ್ಲ ನಾನು ಬ್ರಾಟ್ ದಿ ಕೇಸ್ ಡೈರಿ ಆರ್ ನಾಟ್ ವೆರಿ ಜಿ ಒರಿಜಿನಲ್ ಯು ಗಿವ್ ಇಟ್ ಇಯರ್ ಅವ್ರದ್ದು ಕೇಸ್ ಡೈರಿ ಫೈಲ್ ತಂದಿದ್ದಾರೆ ಕೇಳ್ರಿ ಇಲ್ಲಿ ಒರಿಜಿನಲ್ ಕೂಡ ಕೇಳ್ರಿ ನಾನು ನೋಡ್ತೀನಿ ಅದೆಲ್ಲ ಬೇಡಿದಾರೋ ಪೇಜ್ ಎಲ್ಲ ತೆಗೆದು ಕೊಡೋದಲ್ಲ ಅಷ್ಟೇ ಇರೋದ ಕೇಸ್ ಪೇಪರ್ಸ್ ಅಷ್ಟೇನಾ ವಿನಾಯಕ ಅವರ 1 2 ಸತಿ ಕೇಳ್ತೇನೆ ಅಷ್ಟೇನಾ ಅಂತ ಇಸ್ಕೊಳ್ಳಿ ಫಸ್ಟ್ ಅದನ್ನ ಕೊಡಿ ಆಮೇಲೆ ನಾನು ನೋಡುತ್ತೇನೆ మిಕ್ಕಿದ್ದೆಲ್ಲ ಆಮೇಲೆ ಸಬ್ಮಿಷನ್ ಇಲ್ಲ ನೋಡತೀನಿ

ನಾಡ್ ಪ್ರಾಡ್ತಿ ಒರಿಜಿನಲ್ ಯಾಕ್ರಿ ತಮ್ಮ ಎಲ್ಲಿ ಎಲ್ಲಿಯವರು ತಾವು ಎಷ್ಟು ವರ್ಷ ಆಯ್ತು ತಮ್ದು ಇರ್ಬೇಕು ಅಂತಿದಿರೋ ಡಿಪಾರ್ಟ್ಮೆಂಟ್ ನಲ್ಲಿ ಮನೆಗೆ ಹೋಗ್ಬೇಕು ಅಂತಿದ್ದೀರ ಹೇಳಬೇಕು ಅದನ್ನ ನಿಮಗ್ ಫೋಟೋ ಕಾಪಿ ತಗೊಂಬಂದ್ಕೊಡ ಕೇಳಿದ್ರು ಒರಿಜಿನಲ್ ಕ್ಯಾಟರಿ ಜೊತೆಗೆ ಬಾ ಅಂತ ಹೇಳಿದ್ವಾ ಹೇಳಬೇಕಲ್ಲ ಏನಾರು ಅದಿದ್ರೆ ಬರ್ಬೇಕಾಗಿತ್ತಲ್ಲಿ ಮತ್ತೆ ಇಲ್ದ್ಮೇಲ್ದ ಇವಾಗ ತಮ್ಮನ್ ಕೊಟ್ಬಿಟ್ರೆ ನಿಮ್ ಅಬ್ಜೆಕ್ಷನ್ ಏನಿದ್ಯೋ ಅವ್ರ ಅದ್ ಬಿಟ್ಬಿಟ್ಟು ಬೇರೆ ಹಾಕಕ್ಕೆ ಆಗಲ್ವಲ್ಲ ಮತ್ತೆ ಸರ್ ಇದೆಲ್ಲ ಹಳೆ ಕಥೆ ಆಗೋಗ್ಬಿಟ್ಟಿದೆ ನಮ್ಗೆ ಗೊತ್ತಾಯ್ತಲ್ಲ ಹೊಸ್ದಾಗ ಏನಾರು ಇದ್ರೆ ಹೇಳಿ ವಾಟ್ ಈಸ್ ಇಟ್ ದಿ ರಿಪೋರ್ಟ್ ದಟ್ ಹಿ ಗಿವನ್ ಇನ್ ದಿ ಕ್ರೈಮ್ ಮೀಟಿಂಗ್ ಫಾರ್ ದಿಸ್ ಕೇಸ್ ಫಾರ್ ಲಾಸ್ಟ್ ತ್ರೀ ಕ್ರೈಮ್ ಮೀಟಿಂಗ್ ಹೇಳಿದ್ನ ತರಿಸ್ತೀವಿ ಹೋಮ್ ಸೆಕ್ರೆಟರಿಂದ ನಾನು ಕಾಪಿ ಕಟ್ಟಿರ್ಬೇಕು ತರಿಸ್ತೀನಿ ನನ್ನ ಹತ್ರ ಚಾನ್ಸ್ ತಗೋಬೇಡಿ ಇದ್ರೆ ರೆಕಾರ್ಡ್ ಪಿಕಾರ್ಡ್ ತಿದ್ ಬಂದ್ಬಿಟ್ಟಿದ್ರೆ ಒಳಗೆ ಕಳ್ಸಿ ಸಿಕ್ಸ್ ಟ್ವೆಂಟಿ ಟ್ವೆಂಟಿ ಟೂ ರಿಜಿಸ್ಟ್ರೇಷನ್ ಆಫ್ ದಿ ಕೇಸು ಒಂಬತ್ತು ತಿಂಗಳಾಗಿದೆ್ನೈಜಬಲ್ ಅಫೆನ್ಸು ಏನ್ ಮಾಡ್ತಾ ಕೂತಿದ್ದೀರಿ ಎಂಥದ್ದು ಡಿಕ್ಸಿರಾಮ ನಿನ್ನೆ ಕೇಳಿದ್ದು ತೆಗಿ ಕಡೆ ಕಾಪಿ ಕೊಡು ತೆಕ್ಸಿಟ್ಬಿಟ್ಟಿದ್ದೀನಲ್ಲ ನಾನು ಮನೆ ಕಳ್ಸೋ ದೃಷ್ಟಿಯಿಂದ ಸುಮ್ ಸುಮ್ನೆ ನಾನು ಯಾರನ್ನೂ ಹೇಳಕ್ ಹೋಗುದಿಲ್ಲ ಮತ್ತೆ ಏನ್ ಮಾಡ್ತಾರೆ ಕೇಳಿ ಒರಿಜಿನಲ್ ಕೇಸ್ ಡೈರಿ ರಿಪೋರ್ಟ್ ನ ತಗೊಂಡು ಮಂಡೇ ಈವ್ನಿಂಗ್ ಬರಕ್ಕೆ ಕೇಳಿ ಮಂಡೆ ಮಧ್ಯಾಹ್ನ ಎರಡುವರೆಗೆ ಇಲ್ಲದೆ ಹೋದ್ರೆ ಬೇರೆ ಕತೆ ಮಾಡ್ಬೇಕಾಗತ್ತೆ ಅವ್ರದ್ದು ಎ ಸಿ ಪಿ ಇದು ಡಿ ಸಿ ಇದು ಎಲ್ಲ ರೆಕಾರ್ಡ್ ತರಿಸ್ಬಿಡ್ತೀನಿ ನಾನು ಇವ್ರು ಮೀಟಿಂಗ್ ಮಾಡೋದಿಲ್ಲ ಈಗ ಜೀಪಲ್ ಬಂದು ಗ್ರೀನಿಂಗ್ ಸೈನ್ ಹಾಕ್ಬಿಟ್ಟು ಓಡಾಬಿಡ್ತಾರೆ ಇವರೇ ಅವಾಗ ಹಾಕ್ಸ್ಕೊಂಡ್ ಬರ್ಬೇಕು ಅದಕ್ಕೂನು ಮೀಟಿಂಗ್ ಮಾಡೋದಿಲ್ಲ ಒಬ್ರುನು ಟೈಮ್ ಅಲ್ಲಿ ಮಾಡಕ್ಕೆ ಮೂರು ಹತ್ತು ಅವ್ರ ಇವ್ರ ಮನೆ ಸುತ್ತಾ ಇದ್ರೆ ಯಾರೋ ನಿಮ್ ಡಿ ಸಿ ಪಿ ಬಾ ಹೇಳಿ ಒಂದಿನ ಬಹಳ ದಿನ ನಾನು ನೋಡಿ ಬರ್ತಾರೆ ಅವಾಗ ಕೇಳ್ತೀನಿ ಸೆಂಟ್ರಲ್ ನಲ್ಲಿ ಇದ್ರಲ್ಲ ಅವ್ರೇತಾನೆ ಹ್ಮ್ ಬರ್ತಾರ ಬನ್ನಿ ಕೇಳಿದ್ರು ಹಿಂಗೆ ಅಂತ ಹೇಳಿ ಗೊತ್ತಾಗತ್ತೆ ಅವ್ರ ಬಾಯ್ಗೆ ಸಿಕ್ಕೊಂಡಿ ಹೇಳ್ತಾರೆ ಫಸ್ಟ್ ಡಟಸ್ ಸಿ ಒರಿಜಿನಲ್ ತೊಂಡ್ ಬಾ ಅಂತೇಳಿ ಡಟಸ್ ಸಿ ಸೈನ್ ಬೇಡ್ವೇನ್ರಿ ಸೈನು ಕಂಪ್ಯೂಟರ್ ಸರಿ ವಿನಾಯಕ ಒಂದೊಂದ್ ಹೆಜ್ಜೆ ಎಕ್ಸ್ಟ್ರಾ ಹೇಳ್ದಂಗನ್ನು ಒಳಗೊಳಗೆ ನುಣುಕಿ ಕುಣ್ಕೆ ಟೈಟ್ ಆಗ್ತಾ ಇದೆ ಕಡಿಮೆ ಆಗ್ತಾ ಇಲ್ಲ ಹುಣಿಕೆ ಟೈಟ್ ಆಗ್ತಾ ಇದೆ ಹ್ಮ್ ಇವೆಲ್ಲ ನಾನು ನಿನ್ನೆ ಮೊನ್ನೆ ಮಂದಿರೋ ಹುಷಾರಾಗಿ ಹುಷಾರಾಗಿರ್ತಾನೆ ನಾನು ಹನ್ನೆರಡು ಹದಿಮೂರು ವರ್ಷ ಸೆಷನ್ ಜಡ್ಜಿ ಕೆಲಸ ಮಾಡಿದೀನಿ ಒಂದು ಕೇಸ್ ಡೈರಿ ನೋಡ್ರೆ ಗೊತ್ತಾಗಲ್ಲ ನನ್ಗೇನು ಅಂತ ಎಲ್ಲ ತೊಗೊಂಡ್ ಹೇಳಿ ಅದನ್ನೇ ಕೊಡ್ತೀನಿ ಅಂದ್ರೆ ಅದನ್ನ ಇಟ್ಕೋತೀನಿ ಅಷ್ಟೇನೇನೆ ಅಲ್ಲ ಅದನ್ನ ಇಟ್ಕೊಂಡ್ಬಿಡ್ತೀನಿ ಕೋರ್ಟ್ಗೆ ವಾಪಸ್ ಕೊಡೋದಿಲ್ಲ ಆಮೇಲೆ ಅವ್ರಿಗೆ ಡಿ ಸಿ ಪಿ ಬಾ ಅಂತ ಹೇಳ್ತೀನಿ ಸುಮ್ನೆ ನಾಟಕ ಅಲ್ಲ ಇವೆಲ್ಲ ನಾನು ನೀವು ಅರ್ಥ ಮಾಡ್ಕೋಬೇಕು ನನಗೇನು ಇದ್ರೊಳಗಡೆ ಏನು ಆಗ್ಬೇಕಾಗಿಲ್ಲ ಒಂದಿನ ಹೋಗುವಂತ ಬರೆಯೋದಿಕ್ಕೆ ವಾಟ್ ಸರ್ಟ್ ಅಫ್ ಪೊಲೀಸಿಂಗ್ ಈಸ್ ಗೋಯಿಂಗ್ ಆನ್ ವೈ ದಿ ಸೋ ಮೆನಿ ಬೇಲ್ ಪೆಟಿಷನ್ಸ್ ಆರ್ ಹಿಯರ್ ದಿಸ್ ಇಸ್ ದಿ ರೀಸನ್ ವಾಟ್ ಆನರಬಲ್ ಸುಪ್ರೀಂ ಕೋರ್ಟ್ ಸೆಟ್ ಟು ಡೇಸ್ ಬ್ಯಾಕ್ ವೈ ಆರ್ ಡೂಯಿಂಗ್ ಇಟ್ ಸೂಪರ್ವಿಷನ್ ಅಂತ ಇದೆ ಫೋರ್ ಏಟ್ ತ್ರೀ ಅದನ್ನ ನೋಡ್ತಾ ಇದೀವಿ ಅಷ್ಟೇ ನನಗೆ ಒಂದ್ಸರ್ತಿ ಇಡ್ಕೊಂಡ್ ಬಿಟ್ರೆ ಸಾಕು ಸಾಕು ಅಂತ ಗಣಪತಿ ಗುಡಿಗೆ ನೀವೆಲ್ಲ ಹೋಗ್ಬೇಕು ಬೇಗ ಇವ್ರು ಅಷ್ಟು ಚೇಂಜ್ ಆಗ್ಲಿ ಅಂತ ತ್ರೀ ನಾಟ್ ಸಿಕ್ಸ್ ಇಸ್ ಟು ಬಿ ಡೆಲ್ಟ್ ಇನ್ ಡೀಟೇಲ್ ಈಸ್ ಮೇಡ್ ಹಿಯರ್ ಗುಜರಾತ್ ಹೈಕೋರ್ಟ್ ನವರು ಕ್ವಾಶ್ ಮಾಡಿದ್ರು ಸುಪ್ರೀಂ ಕೋರ್ಟ್ನವ್ರು ಬರ್ತಾರೆ ಮೈ ಮೇಲ್ ಪ್ರಜ್ಞೆ ಇರ್ಲಿ ಅವೆಲ್ಲ ಮಾಡಕ್ ಮುಂಚಿತವಾಗಿ ಅಂತ ಗೊತ್ತಾಯ್ತಲ್ಲ ಲೆಕ್ಸ್ ಇಟ್ಕೊಂಡೇ ಮಾತಾಡ್ತಿರೋರು ಸುಲಭ ಅಲ್ಲ ಜುಡಿಷಿಯಲ್ ಆರ್ಡರ್ ಜುಡಿಷಿಯಲ್ ಆರ್ಡರ್ ಸ್ಯಾಟಿಸ್ಫೈಡ್ ಮಾಡಿ ಹೇಳಿದ್ದಾರೆ ಹೆಂಗಿರ್ಬೇಕು ಅಂತ ಈಗ ಅವ್ರು ಇರೋದನ್ನೇ ಕೊಟ್ಟು ಆರ್ಡರ್ ಬರೀಂದ್ರೆ ಈಗ ಬರೀತೀನಿ ಇಲ್ಲ ಇನ್ನೊಂದು ಅವಕಾಶ ಕೊಡಿ ಅಂದ್ರೆ ಸೋಮವಾರ ಮಧ್ಯಾಹ್ನ ಯಾವ್ದು ಬೇಕು ಅದೇ ಬೆಟ್ರಾ ಹ್ಮ್ ವಾಟ್ ಆರ್ ಯು ಡೂಯಿಂಗ್ ಮಿಸ್ಟರ್ ಇನ್ವೆಸ್ಟಿಗೇಷನ್ ಎ ಬಿ ಸಿ ಡಿ ಏನಾದ್ರು ಗೊತ್ತಿದ್ಯೋ ತಮ್ಗೆ ಅವಳು ಹ್ಯಾಂಡ್ ರೇಟಿಂಗ್ ಯಾಕ್ರೀ ಬೇಕು ನಿಮ್ಗೆ ಅವಳು ಸಿಗ್ನೇಚರ್ ಯಾಕ್ರೀ ಬೇಕು ಅವ್ರ ಹೆಂಗ್ ಕೊಳ್ತಾರ್ರೀ ಇವ್ರ ಆಫೀಸ್ನಲ್ಲಿ ಇಲ್ವಾ ಅದಕ್ಕೆ ಇವೇ ಪೊಲೀಸ್ ಕಾನ್ಸ್ಟೇಬಲ್ ಎಲ್ ಸಿಗುತ್ತೆ ಅಡ್ಮಿಟೆಡ್ ಸಿಗ್ನೇಚರು ಓಯೋ ಹುಡುಗಾಡು ಅದಕ್ಕೇನಂತೆ ನನ್ನ ಹತ್ರ ಇರುತ್ತೋ ಅವ್ರ ಹತ್ರ ಇರುತ್ತೋ ಅಡ್ಮಿಟೆಡ್ ಸಿಗ್ನೇಚರ್ ಅಡ್ಮಿಟೆಡ್ ಹ್ಯಾಂಡ್ ರೈಟಿಂಗ್ ಎಲ್ಲಿ ಸಿಗುತ್ತೆ ನಿಮ್ಗೆ ಮತ್ ನನ್ನ ಹತ್ರ ಸಿಕ್ಬೇಕು ಹೋಗ್ ಆರೋಪಿನ ನೀನ್ ಕೊಡು ಅಂದ್ರೆ ಯಾಕೆ ಕೊಡ್ತಾರ ಅದಕ್ಕೆ ಅದಕ್ಕೆ ಅದಕ್ಕೇನಾರ ಬೆಲೆ ಇದೆಯಾ ಅಂತ ನೋಟಿಸ್ ಗೆ ಆಯ್ತು ನಾ ಕೊಟ್ಟೆ ಅದಕ್ಕೆ ಏನಾರು ನೀವು ತಗೊಂಡು ಚಾರ್ಜ್ ಶೀಟ್ ಆಗತ್ತಾ ಆಗತ್ತ ಇದಕ್ ನೋಡನೆ ದನ ತಿನ್ನೋರ್ ಗೊಬ್ಬರ ದಾನೆ ಅಂತ ಮಾಡಿರೋದು ಆ ಗಾದೆ ಬಂದಿರೋದೆ ಹಂಗೆ ಹೂ ಇಸ್ ನೌ ಕಾಂಪ್ರಮೈಸಿಂಗ್ ಅಂಡ್ ವಾಟ್ ಆಪನ್ಸ್ ಇನ್ ಎ ಕಾಂಪ್ರಮೈಸ್ ಅಂತ ಇಲ್ಲಿ ಹೇಳಿದ್ದಾರೆ ಸುಪ್ರೀಂ ಕೋರ್ಟ್ ನೋಡ್ ನಾನ್ ಕೇಳ್ತಿರೋದು ನಮಗ್ ಬಂದಿರೋದು ನೀವ್ ಏನ್ ಎಫರ್ಟ್ ಮಾಡಿದ್ರೆ ಆ ಎಮ್ಮನ್ ಹಿಡಿಯಾಕೋ ಇಲ್ವಾ ಹಿಡಿಯೋ ಇಡಿ ಬಾರೋ ಅಂತ ಅಟ್ಟೆನೇ ದರ್ ಇಸ್ ನೋ ಬಾರ್ ನಾನು ಅರೆಸ್ಟ್ ಮಾಡೋದಿಲ್ಲ ಅಂದ್ರೆ ಬೇಕಾಗಿಲ್ಲ ಈ ಮಸ್ಟೇಕ್ಸ್ ದಟ್ ಸ್ಟ್ಯಾಂಡ್ ಐ ಡೋಂಟ್ ವಂಟು ಅರೆಸ್ಟ್ ನಥಿಂಗ್ ಫರ್ ದಿನ್ ದಿ ಕಸ್ಟೋಡಿಯೋ ಐಡಿಯಾ ಐ ಡೋಂಟ್ ಬರ್ದಿ ಬಿಟ್ಬಿಡ್ತೀವಿ ನೋಟಿಸ್ ಇರೋದು ನಲ್ಲಿ ನೋಟಿಸ್ ಇದೆಯಲ್ಲ ಕೊಟ್ಬಿಟ್ಟು ಬಿಟ್ಬಿಡಿ ನಮ್ಗೆ ಈ ಆರೋಪಿಯನ್ನು ವಶಕ್ಕೆ ಪಡೆದು ಕಸ್ಟೋಡಿಯಲ್ಲಿ ಇಂಟ್ರಾಗೇಷನ್ ಮಾಡೋ ಅಂತ ಯಾವುದೇ ಕಂಡು ಬಂದಿಲ್ಲ ರಿಕ್ವೈರ್ಮೆಂಟ್ ಇಲ್ಲ ಅಂತ ಬರೀರಿ ಅವಶ್ಯಕತೆ ಇಲ್ಲ ಅಂತ ಬರೀರಿ ತಗೋತೀವಿ ಒಂಬತ್ತು ತಿಂಗಳಾಯ್ತು ಚಾರ್ಜ್ ಶೀಟ್ ಹಾಕಿಲ್ಲ ಯಾವ್ದು ಸಿಗ್ನೇಚರ್ ಕೊಡು ಅಂತ ಕೇಳ್ತಾರಂತೆ ಡೆತ್ ನೋಟ್ ಸಿಕ್ಕಿದೆ ಬೇಕಾದ್ರೆ ಹೋಗ್ತಾರೆ ಅವನಲ್ಲಿ ಕೆಲಸ ಮಾಡ್ತಿದ್ನಲ್ಲ ರೈಟಿಂಗ್ ಅಲ್ಲಿ ತರ್ತಾರೆ ಅವನೇ ಯಾಕೆ ಕೊಡ್ತಾನೆ ನಿಮಗೆ ಕಂಪ್ಲೇನೆಂಟು ಅಕಾರ್ಡಿಂಗ್ ಟು ಯು அக்காரடிங் டூ தி கம்ப்ளேண்ட் அவர் மென்ஷன் அதர் திஙிங்ஸ் அவ்வருக்கு பிராப்பட்டி அவ்வளோ குடுக்குறது அழகிடுத்துமா நீப்பீரியர் கம்ப்ளேண்ட் கொடுத்த அவன் எதிர்கொண்ட் நே சோட்ட இஷ்டேஸ் உம் எஸ் மண்டே இவெல்லாம் உபயோக இல்ல ரீங்க முந்தின் சரிபார்து போலீஸ் நவ்ளாரம்பா அந்த ಆ ತರನೆ ನೀವ್ ಹೇಳಿದ್ದು ಅದೇ ಅವರೇ ಹೇಳ್ತಾ ಇದ್ರೆ ಎದುರುಗಡೆ ಹೂ ತಕ್ಕೋತಿರ್ತಾಳೆ ಹೋಗ್ ಹೋಗಿ ಬೆಲ್ ತಗೊಂಬಮ್ಮ ಅಂತ ಹೇಳಿಲ್ವಾ ನೆನ್ನೆ ನೀವು ಆಯ್ತಾಯ್ತು ದಿ ಕೋಟ್ಸ್ ಆರ್ ನಾಟ್ ಸೆಲ್ಲಿಂಗ್ ದಿ ಬೇಲ್ ಆರ್ಡರ್ಸ್ ಮೈಂಡ್ ಯು ಆರ್ ನಾಟ್ ಇಯರ್ ಟು ಸೆಲ್ ಎನಿ ಬೇಲ್ ಆರ್ಡರ್ ಹಾ ಮತ್ತೆ ತಗೊಂಡ್ ಅಂದ್ರೆ ಅರ್ಥ ಏನು ರಿನ್ಸೋಪ ಎರಡು ರೂಪಾಯಿ ಕೊಟ್ಟು ತಗೊಂಡ್ಬರಕೆ ಅವ್ರ ಅದಕ್ಕೆ ಸರಿಯಾಗಿದ್ದಾರೆ ನೀವು ಅದಕ್ಕೆ ಸರಿಯಾಗಿದ್ದೀರಿ ಮಂಡೆ ಏನ್ ಆಫೀಸ್ ನೋಟು